ಎಲ್ರಿಗೂ ನಮಸ್ಕಾರ, ಯುನಿಕ್ ಟೆಕ್ನಿಕಲ್ ಸರ್ವಿಸ್ಗೆ. ಇವತ್ತಿನ ವಿಡಿಯೋದಲ್ಲಿ ನಾವು Clamp Meter ಬಗ್ಗೆ ತಿಳ್ಕೊಳ್ಳಿಕ್ಕೆ ಇದ್ವಿ. AC technician ಫೀಲ್ಡಲ್ಲಿ ವರ್ಕ್ ಮಾಡುವವರು Clamp Meter ನಿಮಗೆ ತುಂಬ ಇಂಪಾರ್ಟೆಂಟ್ ಆಗಿರೋ ಒಂದು ವಸ್ತು ಆಗಿರುತ್ತೆ. ಇದರಲ್ಲಿ ಯಾಕಂತ ಹೇಳಿದರೆ ನೀವು Electrical ಥಿಂಗ್ಸ್ ಅಂದರೆ ಇದಕ್ಕಿಂತ ಮುಂಚೆ ವಿಡಿಯೋದಲ್ಲಿ Electrical ಔಟ್ಲೆಟ್ಸ್ ಯಾವ್ದ್ಯಾವ್ದು ಕನೆಕ್ಷನ್ ಬರುತ್ತೆ, ಅದಕ್ಕಿಂತ ಮುಂಚೆಯಲ್ಲಿ MCB, SMD ವಿಡಿಯೋದೆಲ್ಲ ನೋಡಿರ್ಬೋದು. ಸೊ ಇದರಲ್ಲಿ ನಿಮಗೆ Clamp Meter ಇದು ಬೇಸಿಕ್ ಬೇಕಿರೋದು, ಎಲ್ಲ AC ಟೆಕ್ನಿಷಿಯನ್ಗೆ ಬೇಸಿಕ್ ಆಗಿ ಬೇಕಿರೋ ಒಂದು ವಸ್ತು. ಸೊ ಇದರಿಂದ ನಮಗೆ AC ಟೆಕ್ನಿಷಿಯನ್ಗೆ ಯಾಕೆ ಬೇಕಂತ ಹೇಳಿದರೆ, AC ಟೆಕ್ನಿಷಿಯನಲ್ಲಿ ನಮಗೆ ಬೇಸಿಕ್ ಆಗಿ ಬೇಕಿರೋದು, ಬೇಸಿಕ್ ಆಗಿ ಏನಾದರೂ ಒಂದು ಕಂಪ್ರೆಸರ್ ಹಾಳಾಯಿತು, ಆ ಕಂಪ್ರೆಸರ್ನ ರೆಸಿಸ್ಟೆನ್ಸ್ ಚೆಕ್ ಮಾಡಬೇಕಾಗತ್ತೆ, ಇಲ್ಲಾಂದ್ರೆ ಆ ಕಂಪ್ರೆಸರ್ ಎಷ್ಟು ಆ್ಯಂಪಿಯರ್ ತಗೊಳ್ಳೋದು ಬೇಕಂತ ಅದನ್ನು ಚೆಕ್ ಮಾಡಬೇಕಾಗತ್ತೆ. ಎಲೆಕ್ಟ್ರಿಕಲಿ ಏನೇ ವರ್ಕ್ ಮಾಡುವಾಗ ನಮಗೊಂದು ಮೀಟರ್ ಅಂತ ಬೇಕಿರುತ್ತೆ, ಎಷ್ಟು ಆ್ಯಂಪಿಯರ್, ಎಷ್ಟು ವೋಲ್ಟೇಜ್, ಎಷ್ಟು ಓಮ್ಸು ಅದೆಲ್ಲ ಚೆಕ್ ಮಾಡಲಿ. ಸೊ ಇದರಲ್ಲಿ ನನ್ನ ಹತ್ರ ಒಂದು ಬೇಸಿಕ್ Clamp Meter ಇದೆ. ಸೊ ಇದರಲ್ಲಿ ನೀವು ನೋಡ್ಬೋದು, ಇದರಲ್ಲಿ ಆಪ್ಷನ್ ಇಲ್ಲಿ ಆಫ್ ಇದೆ, ಫಸ್ಟ್ ಬಟನಲ್ಲಿ ಆಫ್, ಸೆಕೆಂಡ್ರಲ್ಲಿ ವೋಲ್ಟೇಜ್, V ಅಂದರೆ ವೋಲ್ಟೇಜ್ ಅಂತ, ವೋಲ್ಟೇಜಲ್ಲಿ AC voltage ಅಂತ ಈ ಥರ ಆ್ಯರೋ ಮಾರ್ಕ್ ಮೇಲ್ಗಡೆ ನೋಡ್ಬೋದು. ಈ ಥರ ಇರೋ ಆ್ಯರೋ ಮಾರ್ಕ್ನ AC voltage ಅಂದರೆ ನಿಮಗೆ ನಾರ್ಮಲ್ ಆಗಿ ಎಲೆಕ್ಟ್ರಿಸಿಟಿ ಬರುತ್ತಲ್ಲ, ಪವರಲ್ಲಿ ಬರುವಂಥದ್ದು, ಇದನ್ನು ಚೆಕ್ ಮಾಡಬೇಕು. ಸೊ ಅದ್ರ ಮೇಲೆ ಇರೋದು ನೋಡಿರ್ಬೋದು ವೋಲ್ಟೇಜೇ, ಅದ್ರ DC ಐತಲ್ಲ ಡ್ಯಾಶ್ ಅಂತ ಇದೆ ನೋಡಿ, ಅದು DC voltage ಅಂದರೆ ಬ್ಯಾಟ್ರಿ ಅಲ್ಲಿರುವ ವೋಲ್ಟೇಜ್ ಚೆಕ್ ಮಾಡಲಿಕ್ಕೆ. ಅದ್ರ ಮೇಲ್ಗಡೆ ನೋಡು ಓಮ್ಸ್ ಅಂತ ಹೇಳ್ತಾರೆ. ಓಮ್ಸ್ ಅಂತ ಹೇಳಿದರೆ ಯಾವ್ದಾದ್ರು ವಸ್ತುವಲ್ಲಿ ಎಷ್ಟು ರೆಸಿಸ್ಟೆನ್ಸ್ ಇದೆ ಅಂತ ಚೆಕ್ ಮಾಡಲಿಕ್ಕೆ, ಅದಕ್ಕೆ ಓಮ್ಸ್ ಅಂತ ಹೇಳ್ತಾರೆ. ಇದರಲ್ಲಿ ಕಂಟಿನ್ಯೂಟಿ ಬಜರ್ ಆಪ್ಷನ್ ಎರಡು ಒಟ್ಟಿಗೆ ಇದೆ. ಸೊ ಅದನ್ನು ನೆಕ್ಸ್ಟ್ ಇರೋ ಆಪ್ಷನ್ ನೋಡ್ಬೋದು, ಇದು AC, ಇದರ ಮೇಲೆ ಆಪ್ಷನ್ ನೋಡ್ಬೋದು, ಇದು ಸಿಂಬಲ್ ಇದೆ AC, ಇದು ಆ್ಯಂಪಿಯರ್ ಚೆಕ್ ಮಾಡಲಿ. AC ಇದು ಆ್ಯಂಪಿಯರ್ ಹೇಗೆ ಚೆಕ್ ಮಾಡ್ತಾರೆ, ಇದಕ್ಕೆ ಕ್ಲ್ಯಾಂಪ್ ಅಂತ ಇಲ್ಲಿದೆ ನೋಡಿ, ಈ ಥರ ಓಪನ್ ಮಾಡಲಿಕ್ಕಾಗುತ್ತೆ. ಇದು ನೀವು ಈ ಲೈನಿಗೆ ಕನೆಕ್ಟ್ ಮಾಡಿ ಎಷ್ಟು ಆ್ಯಂಪಿಯರ್ ತಗೊಳ್ಳುತ್ತೆ ಅಂತ ನೋಡಲಿಕ್ಕಾಗುತ್ತೆ. ಸೊ ಲಾಸ್ಟ್ ಒಂದು ಆಪ್ಷನ್ ಇದೆ, ಈ ಥರ ಸಿಂಬಲ್ ಇದೆ ನೋಡಿ, ಇದು ಕೆಪಾಸಿಟೆನ್ಸ್, ಎಷ್ಟು ಕೆಪಾಸಿಟೆನ್ಸ್, ಎಷ್ಟು MFD ಇದೆ ಅಂತ ಚೆಕ್ ಮಾಡಲಿಕ್ಕೆ ಈ ಥರ ಆಪ್ಷನ್ ಈ ಆಪ್ಷನ್ಲಿಟ್ಟು ನಾವು ಯೂಸ್ ಮಾಡಬೇಕು. ಸೊ ಇದರಲ್ಲಿ ಕೆಳಗಡೆ ನೋಡಿರ್ಬೋದು ಎರಡು ಪ್ರೋಬ್ ಬರುತ್ತೆ, ಒಂದು ಕಾಮನ್ ಅಂತ ಬರ್ತದೆ, ಕಾಮನಲ್ಲಿ ಬ್ಲ್ಯಾಕ್ ಕನೆಕ್ಟ್ ಮಾಡಬೇಕು, ಇನ್ನೊಂದರಲ್ಲಿ ರೆಡ್ ವೈರನ್ನು ಕನೆಕ್ಟ್ ಮಾಡಬೇಕಾಗತ್ತೆ. ಸೊ ನಾವು ಹೇಗೆ ಟೆಸ್ಟ್ ಮಾಡೋದಂತ ನಾರ್ಮಲಿ ಈಗ ಚೆಕ್ ಮಾಡೋಣ, ಹೇಗೆ ಎಲ್ಲ ಚೆಕ್ ಮಾಡಲಿಕ್ಕೆ ಆಗತ್ತೆ ಅಂತ. ಫಸ್ಟ್ ನಾವು ವೋಲ್ಟೇಜಲ್ಲಿ ಇಡೋಣ, ವೋಲ್ಟೇಜಲ್ಲಿಟ್ಟು ಹೇಗೆ ವೋಲ್ಟೇಜ್ ಚೆಕ್ ಮಾಡೋದು. ನಾರ್ಮಲಿ ಇದನ್ನು ನಾನೊಂದು ಪ್ರೋಬ್ ಇಲ್ಲಿ ಒಂದು ಫೇಸ್ ನ್ಯೂಟ್ರಲ್ ವೈರ್ ತಗೊಂಡಿದ್ದೇನೆ. ಸೊ ಇದಕ್ಕೆ ಪವರ್ ಕನೆಕ್ಟ್ ಮಾಡೋಣ. ಪವರ್ ಕನೆಕ್ಟ್ ಮಾಡಿದಾಯಿತು. ಸೊ ಇಲ್ಲಿ ವೋಲ್ಟೇಜಲ್ಲಿ ಇಟ್ಟಿದ್ದೇನೆ, ವೋಲ್ಟೇಜಲ್ಲಿ ಇಟ್ಟು ಇದೆರಡಕ್ಕೆ ಎರಡು ಪ್ರೋಬ್ ಇದೆ, ಎರಡು ಪ್ರೋಬನ್ನು ಇಲ್ಲಿ ಕನೆಕ್ಟ್ ಮಾಡಬೇಕು. ಕನೆಕ್ಟ್ ಮಾಡಿದಾಗ ನೀವು ಮೀಟ್ರಲ್ಲಿ ನೋಡ್ಬೋದು 230 ನಿಮಗೆ ಶೋ ಆಗ್ತಾಯಿದೆ. 230 ಅಂತ ಹೇಳಿ ಇದು 230 ವೋಲ್ಟೇಜ್ ಈ ವೈರ್ನಲ್ಲಿ ಬರ್ತಾ ಇದೆ ಅಂತ ಅರ್ಥ. 226 ಇದೆ, ಕೆಲವು ಕಡೆ 220 ಇರ್ತದೆ. ಇದು AC voltage. ಇಲ್ಲಿ ನೋಡು, AC voltage ನೀವು ಆಪ್ಷನ್ ಇಟ್ಟು ಇಲ್ಲಿ ವೈರ್ ಕನೆಕ್ಟ್ ಮಾಡಿ ಅದಕ್ಕೆ 220 ವೋಲ್ಟ್ ನಿಮಗೆ ಕಾಣಿಸ್ತಾ ಇದೆ. ಸೊ ಇದು ಟೆಸ್ಟ್ ಆಯಿತು. ನಂತರ ಇದರ ಮೇಲಿರೋದು ಆಪ್ಷನ್ ನೋಡ್ಬೋದು ನೀವು, ಇದು DC voltage ನೋಡಲಿಕ್ಕೆ. DC voltage ನೋಡಲಿಕ್ಕೆ ನಾವು ಒಂದು ಬ್ಯಾಟ್ರಿನ ಎಕ್ಸಾಂಪಲ್ ತಗೊಂಡು ಚೆಕ್ ಮಾಡೋಣ.
ಎಕ್ಸಾಂಪಲ್ ಇಲ್ಲಿ ನನ್ನ ಹತ್ರ ಒಂದು ಬ್ಯಾಟ್ರಿ ಇದೆ. ಇದೊಂದು 9 ವೋಲ್ಟ್ ಬ್ಯಾಟ್ರಿ ಅನಿಸ್ತದೆ, 9 volt battery. So 9 volt battery check ಮಾಡೋಣ. ಇದರಲ್ಲಿ ಆಪ್ಷನ್ DCಯಲ್ಲಿ ಇಡಬೇಕು. ಅದಾದ ನಂತರ ಸೇಮ್ ಎರಡು ಪ್ರೋಬ್ ತೊಗೊಳ್ಬೇಕು. ಇದರಲ್ಲಿ ಪ್ಲಸ್ ನೆಗೆಟಿವ್ ಇದೆ, ಇಲ್ಲಿ ಪ್ಲಸ್ ಆಪ್ಷನ್, ಇಲ್ಲಿ ಪ್ಲಸ್ ನೋಡ್ಬೋದು. ಪ್ಲಸ್ ಇದರ ರೆಡ್ ಆಪ್ಷನ್, ರೆಡ್ ಪ್ರೋಬ್ ಇಡಬೇಕು, ನಂತರ ನೆಗೆಟಿವ್ಗೆ ಬ್ಲ್ಯಾಕ್ ಪ್ರೋಬ್ ಇಡಬೇಕು. ಸೊ ಮೀಟ್ರಲ್ಲಿ ನೀವು ನೋಡ್ಬೋದು 8.3 ನಿಮಗೆ ಕಾಣಿಸ್ತಾ ಇದೆ. ಸೊ 8.3 ಅಂತ ಹೇಳಿದರೆ ಇದು DC voltage. So ಈ ಬ್ಯಾಟ್ರಿಯಲ್ಲಿ ಇರುವ ವೋಲ್ಟೇಜ್ ಇಲ್ಲಿ ಕಾಣಿಸ್ತಾ ಇದೆ 8.3. 9 ವೋಲ್ಟ್ ಸ್ವಲ್ಪ ಬ್ಯಾಟ್ರಿ ವೀಕ್ ಇದೆ, 8.3 ಕಾಣಿಸ್ತಾ ಇದೆ. ಸೊ ಇದನ್ನು ಬ್ಯಾಟ್ರಿ ಚೆಕ್ ಮಾಡೋದಂತ ಆಯಿತು. ಸೊ ಇದನ್ನು ನೆಕ್ಸ್ಟ್ ಇರೋ ಬಜರ್ ಅಥವಾ ರೆಸಿಸ್ಟೆನ್ಸ್ ಅಂತ ಇದೆ. ಸೊ ಇದನ್ನು ಚೆಕ್ ಮಾಡಿ ಇಲ್ಲಿ ಪ್ರೋಬಲ್ಲಿ ಈ ಆಪ್ಷನಲ್ಲಿ ಇಡಬೇಕು. ಸೊ ಯಾವುದೇ ವಸ್ತುವಾಗಿರು, ಇವಾಗ ಎಕ್ಸಾಂಪಲ್ ನನ್ನ ಹತ್ರ ಒಂದು ಹೀಟರ್ ಇದೆ, you type heater ಇದೆ. ಸೊ ಇದರಲ್ಲಿ ಎರಡು ಪ್ರೋಬ್ ಇದೆ, ಹೀಟರ್ ಟೈಪ್ ಬರುತ್ತೆ. ಸೊ ಇದರ ರೆಸಿಸ್ಟೆನ್ಸ್ ಚೆಕ್ ಮಾಡೋದು, ಇದು ಎರಡು ಪ್ರೋಬ್ ಇಲ್ಲಿ ವೈರ್ ಕನೆಕ್ಟ್ ಆಗುವ ಜಾಗ, ಇದರಲ್ಲಿ ನಾವು ಈ ಮೀಟರನ್ನು ಇಟ್ಟು ಎಷ್ಟು ರೆಸಿಸ್ಟೆನ್ಸ್ ಇದೆ ಅಂತ ಚೆಕ್ ಮಾಡ್ಬೋದು. ಸೊ ಎಕ್ಸಾಂಪಲ್ ಎಲ್ಲಿ ಬೇಕಾದರೂ ಇಡ್ಬೋದು, ಕನೆಕ್ಟ್ ಮಾಡ್ಬೋದು ಎರಡು ಸೈಡಲ್ಲಿ. ಸೊ ಈ ನೋಡ್ಬೋದು ನೀವು ಎಷ್ಟು 37 ಓಮ್ಸ್ ಇದೆ. ಈ ಹೀಟರು 37 ಓಮ್ಸ್ ಇರುವ ಹೀಟರು. ಸೊ ಇದನ್ನು ಚೆಕ್ ಮಾಡೋದು ಹೇಗೆ? ಮೋಟ್ರ್ ಆಗಿರೋ ನೀವು ಮೋಟ್ರಿಗೆ ಕನೆಕ್ಟ್ ಮಾಡಿ ನೋಡು, ಬೇರೆ ಯಾವುದೇ ವಸ್ತು ಆಗಿದ್ದರೆ ಈ ಥರ ಕನೆಕ್ಟ್ ಮಾಡಿ ನೋಡಿದರೆ ನಿಮಗೆ ಎಷ್ಟು ಓಮ್ಸ್ ಇರುವುದು ಈ ವಸ್ತು ಅಂತ ಗೊತ್ತಾಗತ್ತೆ. ಸೊ ಓಮ್ಸ್ ಹೇಗಂತ ಗೊತ್ತೆ. ಅದನ್ನು ನೆಕ್ಸ್ಟ್ ಇರೋ ಆಪ್ಷನ್ ನೀವು ನೋಡ್ಬೋದು AC amps. AC means AC voltage ಇಲ್ಲಿ ನೋಡ್ಬೋದು ನೀವು. ಸೊ ಅದನ್ನು ಹೇಗೆ ಚೆಕ್ ಮಾಡೋದು? AC ampere check ಮಾಡಬೇಕಾ, ನಾವು ಮುಂಚೆ ಹೇಳಿದೆ ಕ್ಲ್ಯಾಂಪನ್ನು ಯೂಸ್ ಮಾಡಿ ಚೆಕ್ ಮಾಡಬೇಕು. ಸೊ ಅದಕ್ಕೆ ನಾವು ಏನು ಮಾಡೋಣ, ಈ ಹೀಟರ್ಗೆ ಒಂದು 230 ವೋಲ್ಟೇಜ್ ಕೊಟ್ಟು ಚೆಕ್ ಮಾಡೋಣ ಎಷ್ಟು ನಮಗೆ ಬರುತ್ತೆ ಅಂತ. ಈಗ ನಾನು ಇದಕ್ಕೆ 230 ವೋಲ್ಟೇಜನ್ನು ಕನೆಕ್ಟ್ ಮಾಡಿದ್ದೇನೆ. ಸೊ ಕ್ಲ್ಯಾಂಪ್ ಮೀಟರಲ್ಲಿ ಇಲ್ಲಿ ಆ್ಯಂಪಿಯರ್ ಇದೆಯಲ್ಲ, AC ampere set ಮಾಡಬೇಕು. ಸೆಟ್ ಮಾಡಿದ ನಂತರ ಈ ಕ್ಲ್ಯಾಂಪ್ ಓಪನ್ ಮಾಡಿ ಇಲ್ಲಿ ವೈರ್ ಒಳಗಿಂದ ಹಾಕಬೇಕು. ಯಾವ ವೈರಿಗೆ ಬೇಕಾದರೂ ಹಾಕ್ಬೋದು, ಫೇಸಿಗೆ ಅಥವಾ ನ್ಯೂಟ್ರಲ್, ಎರಡಕ್ಕೂ ಸೇಮ್ ಇದರಲ್ಲಿ ಆ್ಯಂಪಿಯರ್ ಕಾಣಿಸ್ತದೆ. ಇವಾಗ ಪವರ್ ಆನ್ ಮಾಡಿ ನೋಡೋಣ. ನಾನು ಕ್ಲ್ಯಾಂಪ್ ವೈರ್ ಮಧ್ಯೆ ಹಾಕಿದ್ದೇನೆ, ಪವರ್ ಆನ್ ಮಾಡಿ ನೋಡೋಣ. ಈಗ ನೀವು ನೋಡ್ಬೋದು ಇಲ್ಲಿ ಆ್ಯಂಪಿಯರ್ ಜಾಸ್ತಿ ಆಗ್ತಾಯಿದೆ. ಸೊ ಇದು 5.8 ಆ್ಯಂಪಿಯರ್ ತಗೊಳ್ಳುವ ಒಂದು ವಸ್ತುವಾಗಿದೆ. ಸೊ ಈ ಥರ ನಾವು ಆ್ಯಂಪಿಯರನ್ನು ಚೆಕ್ ಮಾಡಲಿಕ್ಕಾಗತ್ತೆ ಕ್ಲ್ಯಾಂಪ್ ಯೂಸ್ ಮಾಡೋದ್ರಿಂದ. So next option, last option ನಮಗೆ ಉಳಿದಿರುವುದಂತ ಹೇಳಿದರೆ ಕೆಪಾಸಿಟೆನ್ಸ್. ಇದಾದ ನಂತರ ಕೆಪಾಸಿಟೆನ್ಸ್ ಚೆಕ್ ಮಾಡೋದು ಹೇಗಂತ ಕೆಪಾಸಿಟರ್ ಆಪ್ಷನ್ ಇಡಬೇಕು. ಸೊ ಇದೊಂದು ಎಕ್ಸಾಂಪಲಿಗೆ ಒಂದು ಕೆಪಾಸಿಟರ್ ಇಲ್ಲಿದೆ, ಇದು 25 MFD capacitor. So ಇದರಲ್ಲಿ ಎರಡು ಪ್ರೋಬ್ ಬರುತ್ತೆ. ಕೆಪಾಸಿಟರ್ ನಿಮ್ಗೆ ಗೊತ್ತಿರ್ಬೋದು, ಇದರಲ್ಲಿ ಪವರ್ ಸ್ಟೋರ್ ಮಾಡಿಕೊಂಡು ಮತ್ತೆ ಯಾವುದಾದ್ರೂ ಹೈ ಟಾರ್ಕ್ ಇರೋ ಮಿಷಿನಿಗೆ ಇದು ಯೂಸ್ ಆಗುತ್ತೆ ಸ್ಟಾರ್ಟಿಂಗಲ್ಲಿ ಕನೆಕ್ಟ್ ಮಾಡಲಿ. ಸೊ ಇದರಲ್ಲಿ 25 MFD ಇದೆ. ಇದು 25 MFD ಇದೆಯಾ ಇಲ್ವಾ ಅಂತ ಚೆಕ್ ಮಾಡಲಿಕ್ಕೆ ಮೀಟ್ರಲ್ಲಿ ಆಪ್ಷನ್ ಇರುತ್ತೆ. ನಾರ್ಮಲಲ್ಲಿ ಶಾರ್ಟ್ ಮಾಡಿ ಅಲ್ಲಿ ನೋಡ್ತಾರೆ. ಸೊ ಮೀಟ್ರಲ್ಲಿ ಆಪ್ಷನ್ ಇದೆ, ಇದು ನೋಡ್ಬೋದು. ಸೊ ನಾವು ಅದಕ್ಕೆ ಕನೆಕ್ಟ್ ಮಾಡಿ ಚೆಕ್ ಮಾಡೋಣ. ಇವಾಗ ಮೀಟ್ರಲ್ಲಿ 0 0 ಕಾಣಿಸ್ತಾ ಇರ್ಬೋದು. ಸೊ ಕನೆಕ್ಟ್ ಮಾಡಿ ಚೆಕ್ ಮಾಡಿದರೆ ಇದರ ಎರಡು ಪ್ರೋಬಿಗೆ ಕನೆಕ್ಟ್ ಮಾಡಬೇಕು. ಕನೆಕ್ಟ್ ಮಾಡಿದರೆ ಇದರಲ್ಲಿ ಕಾಣಿಸ್ತಾ ಇರುವುದು 25 UF ಅಂತ ಹೇಳಿದರೆ ಇದರಲ್ಲಿ ಬರೆದಿರುವ ಹಾಗೆ MFDಗೆ UF ಅಂತ ಕರೀತಾರೆ. ಸೊ ಇದು ಕೆಪಾಸಿಟೆನ್ಸ್ ಚೆಕ್ ಮಾಡೋದು Clamp Meter ಮೂಲಕ. ಇವಾಗ ಎಲ್ಲ AC voltage, DC voltage, ohms ಮತ್ತು ಕೆಪಾಸಿಟೆನ್ಸ್ check ಮಾಡೋದಂತ ಹೇಗಂತ ನೀವು ತಿಳಿದುಕೊಂಡಿದ್ದೀರಿ.
AC ampere.
ಇದು ಬೇಸಿಕ್ ACಯಲ್ಲಿ ವರ್ಕ್ ಮಾಡೋರು ಇದಿಷ್ಟು ನೀವು ತಿಳ್ಕೊಳ್ಳೇಬೇಕು. ನೋಡ್ಕೊಳ್ಳಿ, ಸಿಂಬಲ್ ನೋಡ್ಕೊಳ್ಳಿ, ACಗಿದು, DCಗಿದು, ಓಮ್ಸ್ ಇದು, AC ampere check ಮಾಡಲಿಕ್ಕಿದು, ಇದು ಕೆಪಾಸಿಟೆನ್ಸ್. ಇದು ಬೇಸಿಕ್ ನೀವು ತಿಳ್ಕೊಂಡ್ರೆ ACಗೆ ನಿಮಗೆ AC work ಮಾಡಲಿಕ್ಕೆ ಇಷ್ಟು ಸಾಕಾಗತ್ತೆ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ವಿಡಿಯೋಗೆ ಲೈಕ್ಸ್ ಮಾಡಿ, ನಮ್ಮ ಚಾನಲ್ಗೂ ಸಬ್ಸ್ಕ್ರೈಬ್ ಮಾಡಿ. Thank you for watching.